ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಗೋಪಿಕೃಷ್ಣ. ಎಲ್ರಿಗೂ ಗೊತ್ತಿರೋ ಹಾಗೆ second round B Ed merit ಲಿಸ್ಟ್ಗೋಸ್ಕರ ಆಪ್ಷನ್ ಎಂಟ್ರಿಯನ್ನು ಬಿಟ್ಟಿದ್ದಾರೆ. ಈ ಮೆರಿಟ್ ಲಿಸ್ಟ್ ಯಾವ ರೀತಿ ಸೆಲೆಕ್ಟ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ನಮ್ಮ ಟೆಲಿಗ್ರಾಮ್ ಚಾನಲಲ್ಲಿ ಆರ್ಟ್ಸ್ ಮತ್ತು ಸೈನ್ಸಿಂದು ಕಾಲೇಜ್ ಲಿಸ್ಟ್ಗಳಿದ್ದಾವೆ. ಅವನ್ನು ಓಪನ್ ಮಾಡಿಕೊಂಡು ನಿಮಗೆ ಯಾವ ಕಾಲೇಜಲ್ಲಿ ಎಷ್ಟೆಷ್ಟು ಸೀಟ್ ಖಾಲಿ ಇದ್ದಾವೆ ಅಂತಂದೇಳಿ ನೋಡಿಕೊಂಡು ಆಪ್ಷನ್ ಎಂಟ್ರಿಯನ್ನು ಮಾಡಿ. Be careful. Category wise ಯಾವ ಕ್ಯಾಸ್ಟ್ಗೆ ಎಷ್ಟೆಷ್ಟು ಸೀಟು ಖಾಲಿ ಇದಾವೆ ಅಂತಂದೇಳಿ ನೋಡ್ಬೋದು. ಈ ರೀತಿ G M, S C, S T, O B C, two A, two B ಇಷ್ಟೆಷ್ಟು ಕ ಸೀಟು ಖಾಲಿ ಇದಾವೆ ಅಂತಂದೇಳಿ ಬಿಟ್ಟಿದ್ದಾರೆ. ಇದರಲ್ಲಿ ನೋಡ್ಬೋದು, ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಬಿ ಎಡ್ ಕಾಲೇಜ್, ಬಾಪೂಜಿ ನಗರ, ಬಳ್ಳಾರಿಯಲ್ಲಿ ಜಿ ಎಮ್ಗೆ ತ್ರೀ ಸೀಟ್ ಖಾಲಿ ಇದ್ದಾವೆ. ಆ ರೀತಿ ನೋಡ್ಬೋದು. ಅಲ್ಲಿ ಟೂ ಎಗೆ ಒಂದು ಸೀಟು, ತ್ರೀ ಎಗೆ ಝೀರೋ ಸೀಟು ಖಾಲಿ ಇದ್ದಾವೆ. ಈ ರೀತಿ ನೀವು ನಿಮಗೆ ಯಾವ ಡಿಸ್ಟಿಕ್ ಬೇಕೋ ಆ ಡಿಸ್ಟಿಕ್ಕಲ್ಲಿ ಯಾವ ಕಾಲೇಜಲ್ಲಿ ಎಷ್ಟೆಷ್ಟು ಸೀಟ್ ಖಾಲಿ ಇದಾವೆ ಅಂತಂದೇಳಿ ನೋಡಿಕೊಂಡು ಕೇರ್ಫುಲ್ಲಾಗಿ ಸೆಕೆಂಡ್ ರೌಂಡ್ಗೆ ಅಪ್ಲೈ ಮಾಡಿಕೊಳ್ಳಿ. ಓಕೆ, ನೋಡೋಣ ಈಗ. ಈ ರೀತಿ ಸೈನ್ಸಿಂದು ಲಿಸ್ಟು ಮತ್ತೊಂದಿದೆ. ಈಗ ನೀವು ಲಾಗಿನ್ ಪೇಜು ಓಪನ್ ಮಾಡಿ, ಅಂದರೆ ಕ್ರೋಮ್ ಬ್ರೌಸರ್ಗೆ ಹೋಗಿ B Ed two thousand twenty four link ಬೇಕಾದರೆ ನಮ್ಮ ಟೆಲಿಗ್ರಾಮ್ ಚಾನಲಲ್ಲಿದೆ, ಹೋಗಿ ಕ್ಲಿಕ್ ಮಾಡಿದ್ರೆ ಡೈರೆಕ್ಟ್ ಕ್ರೋಮ್ ಬ್ರೌಸರ್ ಲಾಗಿನ್ ಪೇಜ್ಗೆ ಹೋಗುತ್ತೆ. ಲಾಗಿನ್ ಆದಮೇಲೆ ಇಂಟರ್ಫೇಸ್ ಈ ರೀತಿ ಬರುತ್ತೆ. ಅಂದರೆ ನೀವು ಮೊದಲಿಗೆ ಸೆಲೆಕ್ಟ್ ಮಾಡ್ಕೊಂಡಿರೋ ಕಾಲೇಜೆಲ್ಲ ಡಿಸ್ಪ್ಲೇ ಆಗುತ್ತೆ. ಅಲ್ಲಿ ಆಲ್ ಡಿಲೆಕ್ಟ್ ಆಲ್ ಅಂತ ಕೊಟ್ಟು ನಮ್ಗೆ ಮತ್ತೆ ನಿಮಗೆ ಬೇಕಾಗಿರೋ ಕಾಲೇಜನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಈಗ ನಾನು ಬಳ್ಳಾರಿ ಕಾಲೇಜ್ ಸೆಲೆಕ್ಟ್ ಮಾಡ್ತಿದ್ದೀನಿ ನೋಡಿರಿ. ಅಲ್ಲಿ ಏಡೆಡ್ ಕಾಲೇಜು, ಅಲ್ಲಿ ಸೆಲೆಕ್ಟ್ ಅಂತ ಬರುತ್ತೆ. ಮತ್ತೆ ಕ್ಲಿಕ್ ಮಾಡಿದ್ಮೇಲೆ ಕೊಟ್ಟೂರು ಸ್ವಾಮಿ ಕಾಲೇಜ್ ಅಂತ ಬರುತ್ತೆ. ಅಲ್ಲಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಡಾಟಾ ಸೇವ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಇಷ್ಟೇ ನಿಮ್ಮ ಕೆಲಸ. ಈ ರೀತಿ ಕೆಟಗರಿ ವೈಸು ನೀವು ಪಿ ಡಿ ಎಫ್ ಅನ್ನ ನೋಡಿಕೊಂಡು ಕೇರ್ಫುಲ್ಲಾಗಿ ಕಾಲೇಜನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಕಾಲೇಜನ್ನು ಸೆಲೆಕ್ಟ್ ಸಬ್ಮಿಟ್ ಮಾಡಿ ಡಾಟಾ ಸೇವ್ ಸಕ್ಸಸ್ಫುಲಿ ಅಂತ ಬಂದ ಮೇಲೆ ಓಕೆ ಕೊಡಿ. ಇದು ಇವತ್ತು ಲಾಸ್ಟ್ ಕೊನೆ ದಿನ ಆಗಿರುತ್ತೆ. ಕೇರ್ಫುಲ್ಲಾಗಿ ಲಿಸ್ಟ್ ನೋಡ್ಕೊಂಡು ಕಾಲೇಜನ್ನು ಸೆಲೆಕ್ಟ್ ಮಾಡಿ, ಸೀಟ್ ಆಗೋ ಚಾನ್ಸಸ್ಸು ತುಂಬ ಇರುತ್ತೆ. Okay, thank you for the watching. Like ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಬಿ ಎಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ.